ಎಲ್ಲಿಂದ ಬಂದಿದ್ದೀರಿ, ಯಾರು ನಿಮ್ಮ ಹೆಸರೇನು ಅಂತ?
ಇಲ್ಲೇ ಬಳ್ಳಾರಿ ಕೊಡಗಲ್ಲ.
ಹಾಂ ಹಾಂ ದರ್ಶನ್ ಬಳ್ಳಾರಿ ಜೈಲಿಗೆ ಬರ್ತಾರಂತ ಗೊತ್ತಾದ ತಕ್ಷಣ ಬಂದ್ರಾ ಅಥವಾ ಯಾವಾಗಿಂದ ಕಾಯ್ತಾ ಇದ್ದೀರಿ?
ಇವಾಗ ಐದು ಐದು ಗಂಟೆ ಇಂಚೆ ಕಾಯ್ತೇವೆ, ಮುಂಜಾನೆ ಇಂಚೆ.
ಅಲ್ಲ, ಬಳ್ಳಾ ಬೆಂಗಳೂರಿಂದ ಬಳ್ಳಾರಿಗೆ ಬರ್ತಾ ಇದ್ದಾರೆ ದರ್ಶನ್ರು, ಏನು ಅನಿಸ್ತಾ ಇದೆ ಅಂತ?
ಹಾಂ, ಬೆಳ್ಳಿ ಏನಿಲ್ಲ, ಅವ್ರು ಬಂದು ಒಳ್ಳೇದಾಯ್ತು.
ಹ್ಞೂ ಹ್ಞೂ
ಅದೇ ಮುಂಜಾನೆಯಿಂದ ಕಾಯ್ತಿದ್ದೇವೆ,
ಅಂದರೆ ಅವ್ರು ನೋಡು ಅದು ನೋಡು ಹೋಗ್ಬೇಕಂತ ನಿಮ್ಮ ಆಸೆ.
ನೋಡಿ ಹೋಗ್ಬೇಕು ಆಯ್ತು ಆಸೆ.
ಹ್ಞೂ ಹ್ಞೂ ಮತ್ತೊಬ್ಬ ಅಭಿಮಾನಿ ಇದ್ದಾರೆ, ಅವ್ರನ್ನ ಕೇಳ್ತಾ ಹೋಗೋಣ. ಏ ಎಲ್ಲಿಂದ ಬಂದಿದ್ದೀರಿ, ಯಾವ್ದು ಯಾವಾಗಿಂದ ಕಾಯ್ತಾ ಇದ್ದೀರಿ?
ಬಳ್ಳಾರಿ.
ಹಾಂ
ನಾನು ನಿನ್ನೆ ರಾ ನಿನ್ನೆ ಸಾಯಂಕಾಲ ಗೊತ್ತಾಯ್ತು ನನಗೆ.
ಹಾಂ
ನನ್ನ ಬ್ರದರ್ ಒಳಗಡೆ ಇದ್ದಾನೆ ಒಲಿ ಅಂತೇಳಿ, ಅವ್ರಿಗೆ ಕೇಳಿದ ತಕ್ಷಣ ಹೊರಗಡೆ ಬಂದೆ.
ಹ್ಞೂ
ಈ ಥರ ದರ್ಶನ್ ಸರ್ ಬರ್ತಿದ್ದಾರಂತೆ ನಾಳೆ ಬೆಳಿಗ್ಗೆ ಸಂಜೆ ಆರು ಗಂಟೆಗೆ ಅಂತೇಳಿ.
ಹ್ಞೂ ಹ್ಞೂ
ನಿನ್ನೆ ರಾತ್ರಿಯಿಂದ ನಾನು ಇಲ್ಲೇ ಇದ್ದೀನಿ. ನಾನು ಮೋತಿ ಸರ್ಕಲ್ ಹತ್ರ ಇದ್ದೆ, ರಾಯಲ್ ಸರ್ಕಲ್ ಹತ್ರ. ಅಂದರೆ ಇವ್ರು ಚಳ್ಳಕೆರೆಯಿಂದ ಬಂದರೆ ಇಲ್ಲಿ ಏನಾದರೂ ನೋಡ್ಬೋದು, ಇಲ್ಲ ಅಂದರೆ ರಾಯಲ್ ಸರ್ಕಲ್ ಹತ್ರ.
ಹ್ಞೂ
ನಮ್ಮ ತಮ್ಮ ಹೇಳಿದ್ದೀನಿ, ಅದಕ್ಕೆ ನಾನು ಬೆಳಿಗ್ಗೆಯಿಂದ ರಾತ್ರಿಯಿಂದ ಇಲ್ಲೇ ಇದ್ದೀನಿ.
ಅಲ್ಲ, ಈ ಹಿಂದೆ ಯಾವಾಗಾದ್ರೂ ದರ್ಶನ್ರನ್ನ ಭೇಟಿಯಾಗಿದ್ದ, ದರ್ಶನ್ ಜೊತೆ ಏನಾದರೂ ಮಾತುಕತೆ ಆಗಿತ್ತಾ?
ಇಲ್ಲ ಇಲ್ಲ, ಬರೇ ಫಿಲಿಮ್ ನೋಡ್ತಿದ್ವಿ.
ಹ್ಞೂ
ಅಭಿಮಾನಿಗಳೇ ಇಲ್ಲಿ ಇಡೀ ಕರ್ನಾಟಕದಲ್ಲಿ ಎಷ್ಟು ಹೀರೋ ಇದ್ದಾರೆ ಅವರೆಲ್ಲರ ಅಭಿಮಾನಿ. ಜಸ್ಟ್ ಅಲ್ಲಂತೂ ನೋಡೋಕ್ಕಾಗಲ್ಲ, ಇಲ್ಲಿ ಬರ್ತಿದ್ದಾರೆ ಅಂತೇಳಿ ನೋಡೋಣ ಅಂತೇಳಿ.
ಅಲ್ಲ, ಏನು ಅನ್ನಿಸ್ತಾ ಇದೆ? ಯಾಕಂತ ಹೇಳಿದ್ರೆ ಒಂದು ಕೊಲೆ ಆರೋಪದಲ್ಲಿ ದರ್ಶನ್ ಒಳಗಡೆ ಇರುವಂಥದ್ದು, ಆದರೂ ಕೂಡ ನಿಮ್ಮ ಅಭಿಮಾನ ಕಮ್ಮಿ ಆಗಿಲ್ಲ, ಏನು ಅನ್ನಿಸ್ತಾ ಇದೆ ಅಂತ?
ಅಂದರೆ ನಾನು ಕೊಲೆ ಆರೋಪ ಅಂತ ನಾನು ಕೇಳಿಲ್ಲ ನಿನ್ನೆ.
ಹ್ಞೂ
ನನಗೆ ಈಗ ಜಸ್ಟ್ ಇವಾಗ ಮೀಡಿಯಾ ತರಪಿಂದ ಗೊತ್ತಾಗಿರೋದು ಈ ಥರ ಮರ್ಡರ್ ಕೇಸ್ ಆಗಿದೆ ಅಂತೇಳಿ.
ಹ್ಞೂ
ಯಾರೇ ಮಾಡಲಿ ತಪ್ಪೇ ಅದು. ಅದು ಕೋರ್ಟಿಂದ ಏನಿದೆ ಅವರು ತೀರ್ಮಾನ ಮಾಡಿ.
ಅಂದರೆ ಏನೇ ಆರೋಪಗಳು ಬಂದರೂ ನೀವು ನಿಮ್ಮ ಅಭಿಮಾನ ಕಮ್ಮಿ ಆಗಲ್ಲ ಅನ್ನೋಂಥದ್ದಾ?
ಆ ಥರದ್ದೇನಿಲ್ಲ, ನಾವು ನೋಡಬೇಕಂತ ಇದ್ದೀವಿ ಅಷ್ಟೇ. ಅವರಿಗೆ ಲೈವ್ ಅಂತೂ ನೋಡೋಕ್ಕಾಗಿಲ್ಲ ಬೆಂಗಳೂರಲ್ಲಿ, ಅದೇ ಇಲ್ಲಿ ಬರ್ತಿದ್ದಾರಲ್ಲ ಅಂತೇಳಿ ಬರೀ ನೋಡೋಣ ಅಷ್ಟೇ ಅಂತೇಳಿ.
ಹ್ಞೂ
ಆ್ಯಕ್ಚುಲಿ ನಮ್ಮ ತಮ್ಮ ಒಳಗಡೆ ಇದ್ದಾನೆ.
ಇದು ದರ್ಶನ್ ಅಭಿಮಾನಿಗಳ ಮಾತು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ಅರುಣ್ ನವಲಿ, ಟಿ ವಿ ಫೈವ್ ಬಳ್ಳಾರಿ.